ಇಲ್ಲಿ ಎಲ್ಲರೂ ಅನುಭವಿಗಳಿದ್ದೀರಿ, ನನ್ನ ನನಗಿಂತ ತುಂಬ ಹಿರಿಯರಿದ್ದೀರಿ. ಅನುಭವವೇ ಜೀವನ ಅಂತ ಹೇಳಿ ನಾವು ಹೇಳ್ತೇವೆ. ಎಲ್ಲರ ಅನುಭವಗಳ ಮುಂದೆ ನಾನು ತುಂಬ ಸಣ್ಣವಳು. ವಿಚಾರ ನಿಮಗಾಗಿ ನಾನು ಒಂದೆರಡು ಸಾಲುಗಳನ್ನು ಬರೆದಿದ್ದೇನೆ, ಅದನ್ನ ಹೇಳಿ ಮುಂದಿನ ವಚನ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೇನೆ. ಹಿಂದಿನಿಂದ ಇಲ್ಲಿಯವರೆಗೆ ಸಮಾಜದ ಅಂಕುಡೊಂಕುಗಳನ್ನ ತಿದ್ದುವಲ್ಲಿ ಪೂಜ್ಯರಿಗೆ ಎಂದೂ ಆಗಿಲ್ಲ ಸೋಲು. ಹಿಂದಿನಿಂದ ಇಲ್ಲಿಯವರೆಗೆ ಸಮಾಜದ ಅಂಕುಡೊಂಕು ತಿದ್ದುವಲ್ಲಿ ಪೂಜ್ಯರಿಗೆ ಎಂದೂ ಆಗಿಲ್ಲ ಸೋಲು. ಭಕ್ತಿಯಿಂದ ವಚನ ಪ್ರವಚನಗಳಿಂದ ಹೊರಹೊಮ್ಮಿಸುವರು ನಾನದ ನಾದದ ಕೊದಳು ಕೊಳಲು. ಭಕ್ತಿಯಿಂದ ವಚನ ಪ್ರವಚನಗಳಿಂದ ಹೊರಹೊಮ್ಮಿಸುವರು ನಾದದ ಕೊಳಲು. ಪೂಜ್ಯರ ವಚನಗಳೇ ನಮಗೆಲ್ಲ ನಿನಾದ, ಸ್ವಾರ್ಥದ ಸ್ವಾರ್ಥದಲ್ಲಿ ಬದುಕುವವರಿಗೆ ಇವರ ಮಾತುಗಳೇ ಮುದ. ಪೂಜ್ಯರ ವಚನಗಳೇ ನಮಗೆಲ್ಲ ನಿನಾದ, ಸ್ವಾರ್ಥದಲ್ಲಿ ಬದುಕುವವರಿಗೆ ಇವರ ಮಾತುಗಳೇ ಮುದ. ಮನುಷ್ಯನ ಅಂತರಂಗವನ್ನ ಅರಿಯಲು ಬೇಕಿಲ್ಲ ಯಾವ ಆಯುಧ. ಮನುಷ್ಯನ ಅಂತರಂಗವನ್ನ ಅರಿಯಲು ಬೇಕಿಲ್ಲ ಯಾವ ಆಯುಧ. ಎಲ್ಲವೂ ನನಗೆ ಬೇಕು ಎಂಬುದನ್ನ ಬಿಟ್ಟು ನಡೆದರೆ ಸಾಕು ಸದಾ. ಎಲ್ಲವೂ ನನಗೇ ಬೇಕು ಎಂಬುದನ್ನ ಬಿಟ್ಟು ನಡೆದರೆ ಸಾಕು ಸದಾ. ಮಾತಿನ ಬಾಣಗಳಿಂದ ಭಕ್ತರ ಹೃದಯದಲ್ಲಿ ಉಳಿದಿರುವವರೇ ಘನಬಸವ ಅಮರೇಶ್ವರ ಶರಣರು. ಮಾತಿನ ಬಾಣಗಳಿಂದ ಭಕ್ತರ ಹೃದಯದಲ್ಲಿ ಉಳಿದಿರುವವರೇ ಘನಬಸವ ಅಮರೇಶ್ವರ ಶರಣರು. ಈ ಶರಣರ ಮಾರ್ಗದಂತೆ ತಮ್ಮ ಅಂತರಂಗದ ಇಷ್ಟಲಿಂಗಕ್ಕೆ ಹತ್ತಿರವಾಗುತ್ತಿರುವವರೇ ಸೊರಬ ಅಕ್ಕನ ಬಳಗದವರು. ಈ ಶರಣರ ಮಾರ್ಗದಂತೆ ತಮ್ಮ ಅಂತರಂಗದ ಇಷ್ಟಲಿಂಗಕ್ಕೆ ಹತ್ತಿರವಾಗುತ್ತಿರುವವರೇ ಸೊರಬ ಅಕ್ಕನ ಬಳಗದವರು.
ದಂಪತಿಗಳನ್ನ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿ ಒಪ್ಪುದು ಅಂತ ಅಂದಂಗೆ ನಮ್ಮ ಅಕ್ಕನ ಬಳಗದವರಿಗೆಲ್ಲ ಓ ಇವತ್ತು ಅವ್ರ ಮನೆಯವ್ರನ್ನ ಕರ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿ ನೋಡ್ತಾ ಇದೀವಿ. ದೇವರು ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಮತ್ತೊಮ್ಮೆ ಕೇಳ್ಕೊಳ್ತೇನೆ.